ಹಾಯ್ ಪೂರ ಜನ ಎಂಚೊಲ್ಲರ್? ಮಸ್ತ್ ದಿನ ಆಂಡ್ ವೀಡಿಯೋ ಮನ್ಪಂದೆ. ಇನಿ ಯಾನೊಂಜಿ ವೀಡಿಯೋ ಮಂತೊಂದುಲ್ಲೆ. ಎನ್ನ ಬೊಂಬಾಯಿ ಇತ್ತೆ ಗಂಟೆ ಪತ್ತು ಕರಿನ ಮುಲ್ಪ ತೆಂಗ್ಲೆ ಚೈನೀಸ್ ತಿನಿಯರೆ ಅಂದ್ ಪೋವೊಂದುಲ್ಲ. ಮೂಲೆ ಒಂತೆ ಪೋಯೆರುಂಡು ಚೈನೀಸ್ ತಿನಿಯರೆ. ಅಂಚ ಯಾನ್ ಎನ್ನ ಕಂಡನಿ ಬೊಕ ಅಕ್ಕ ಅಣ್ಣೆ ಜೋಕುಲು ಪೂರ ಉಲ್ಲೆರ್. ಇತ್ತೆ ಅಕ್ಕನಿಲ್ಲಡೆ ಬತ್ತ್ ಉಂತೊಂದ ಮುಲ್ಪ ಕಾತೊಂದುಲ್ಲ. ಅಕ್ಲೆ ವೆಯ್ಟ್ ಮಂತೊಂದುಲ್ಲ ಇನಿ ಚೈನೀಸ್ ತಿನ್ಕ ಪಂದ್. ನನ ಇತ್ತೆ ಪೋಪುನಿ ಚೈನೀಸ್ ತಿನಿಯರೆ. ತುಲೆಂದು ಕತ್ತಲೆಗ್ ಇತ್ತೆ ಎಂಕ್ಲು ಪೋವೊಂದುಪ್ಪುನಿ. ಕೆಲವೊಂಜಿ ಪೋನಗ ಪೂರ ಸೀನ್ ತೋಜ್ಪಾವೆ. ಉಂದು ಪೂರ ಪೋಪಿನ ಸಾದಿ ಎಂಕ್ಲೆ. ಇತ್ತೆ ಎಂಕ್ಲು ಕಾತೊಂದುಲ್ಲ ಅಕ್ಕನ ಇಲ್ಲ್ ಮುಲ್ಪ ಈ ಸೈಡ್ ಬರ್ಪುಂಡು ಗಲ್ಲಿಡೆ ಮುಲ್ಪ. ಉಂದು ಗಲ್ಲಿ ಸೈಡ್ ಗಲ್ಲಿಡ್ ಬರೋಡಾತ್ರೆ ಅಕುಲು ವೆಯ್ಟ್ ಮಂತೊಂದುಲ್ಲ ಬರಿಯರೆ. ಉಂದು ಪೂರ ಗಲ್ಲಿ ಮುಲ್ಪ ಪೂರ ಗಲ್ಲಿ ಎಂಕ್ಲಿತ್ತೆ ಪೋವೊಂದುಲ್ಲ ಗಲ್ಲಿ ಸೈಡ್ ಪೂರ. ಒಂಚೂರು ಪೋಯೆರೆ ಉಂಡು ಮೇನ್ ರೋಡ್ ನಮ್ಮ ಪೋಯೆರೆ. ತೂಲೆ ಉಂದು ತೂಲೆ ಸಾಯಿ ಬಾಬಾನ ಒಂಜಿ ಮಂದಿರ ಎಲ್ಯ ಮಂದಿರ. ತೂಲೆ ಉಂದು ಪೂರ ಚಾಲಿ ಪನ್ಪುನಿ. ಉಂದು ತಿರ್ತ ತಿಂದಿಕ್ ಪೂರ ಚಾಲಿ ಪನ್ಪುನಿ. ಮುಲ್ಪ ಪೂರ ತಿರ್ತ್ ಪೂರ ಉಂದು ಗಲ್ಲಿಡ್ ಎಂಕ್ಲು ಪೋವೊಂದುಲ್ಲ ಇತ್ತೆ ಗಲ್ಲಿ ಗಲ್ಲಿ ಸೈಡ್. ಉಂದು ಪೂರ ಉಲಾಯಿ ಉಲಾಯಿ ರೂಟ್ ಉಂದೆ ಮುಲ್ಪ ಪೂರ ಬೊಂಬಾಯಿಡ್ ಇಂಚ. ಉಂದು ಮುಲ್ಪ ಒಂಜಿ ಗಣಪತಿ ಎಲ್ಲಿ ಒಂಜಿ ದೇವೆರೆನ ಗುಡಿ ಉಂಡು ತುಲೆ ಮುಲ್ಪ. ಇತ್ತೆ ಬಂದ್ ಮಂತುದೆರ್ ಗಣಪತಿನ ಗುಡಿ. ಫೈನಲಿ ನಮ್ಮ ರೋಡ್ ಸೈಡ್ಗೆ ಬತ್ತ ಇತ್ತೆ ತುಲೆ. ಇತ್ತೆ ಮೇನ್ ರೋಡ್ಗ್ ಬತ್ತ ಇಂಚಿ. ಇತ್ತೆ ಅಕ್ಕ ಓಲೇರುಂದು ನಾಡೋಡು ಆರ್ ಎಂಕ್ಲೆನ ಒಂಚೂರು ದುಂಬು ಪೋತೇರಿತ್ತೆ. ಆರೆಂತೆ ನಾಡೋ ಒಂದು ಪೋವೊಂದುಲ್ಲ. ಇತ್ತೆ ಒಲ್ಪ ಒಲ್ಲೇರುಂದು ಗೊತ್ತು ಇಜ್ಜಿ. ತುಕ ನಮ್ಮ ಒಲ್ಪ ಒಲ್ಲೇರುಂದು ತುಲೆ. ಬೊಂಬೈಡ್ ಪತ್ತೊಂಜಿ ಗಂಟೆ ಆಂಡಲ ಜನಕ್ಕುಲು ಮಾತ್ರ ನನಲ ಮೂಲೇ ತಿರ್ಗೊಂದುಲ್ಲೆರ್ ಪೂರಾ ಜನ ತುಲೆ. ರೋಡು ಖಾಲಿ ಇಜ್ಜಿ, ಪೂರ ಚಾಲುಂಡು ಅಂಗಡಿ ಉಂದು ಪೂರ. ಅಂತೂ ಎಂಕ್ಲಿತ್ತೆ ಬತ್ತ ಇತ್ತೆ ಎನ್ನ ಅಕ್ಕ ಅವೇ ಬತ್ತೇರವೇ ಇತ್ತೆ ಬರೋಂದುಲ್ಲೆರ್ ಅಕುಲು. ಕಾತು ಕಾತುದು ಈತ್ ಪೊರ್ತಾಂಡ್ ಒಂಜಿ ಬರಿಯೆರ್. ಎಂಕ್ಲು ಏಪ ಬತ್ತದ ಕಾತು ಕುಲ್ದ ಮುಲ್ಪ ಚೈನೀಸ್ ಅಂಗಡಿದ ಅಂಗಡಿದಲ್ಪ ಬತ್ತದು. ಉಂದೆಂದು ಪೂತ ಅಂಗಡಿ. ಉಂದು ಪೂರ ಮಾರುನಿ, ಪೂ ಪೂರ ಮಾರುನಿ ಪೂರ. ತುಲೆಂದು ಚೈನೀಸ್ ಅಂಗಡಿ ಮಿತ್ತ್ ಮೂಲೆ ಇತ್ತೆ ಪೋಡು ನಮ್ಮ ಮಿತ್ತ್ ಬರ್ತೊಂದು ನಮ್ಮ ಪೋಯೆರೆ ಚೈನೀಸ್ ಅಂಗಡಿಗ್. ಮುಲ್ಪದ ಚೈನೀಸ್ ಮಸ್ತ್ ಟೇಸ್ಟಿ ಆದುಂಡು, ಎಡ್ಡೆ ಉಂಡು ಮುಲ್ಪದ ಪೂರ ಐಟಮ್ ಪೂರ ಮಸ್ತ್ ಎಡ್ಡೆ ಉಂಡು ಮುಲ್ಪ ತಿಕ್ಕುನ ಐಟಮ್. ತುಲೆ ಇತ್ತೆ ಎಂಕ್ಲು ಪೋವೊಂದುಲ್ಲ ಚೈನೀಸ್ ಅಂಗಡಿದಡೆ. ಮೂಲೆ ಸ್ಟೆಪ್ ಉಂದು ಮಿತ್ತುಡೆ ಇಂಚ ಪೋಯೆರೆ.
आम्ही पण बघा काल पण एक दोन
ತುಲೆ ಇಂಚ ಬರ್ತು ಒಂದು ಪೋಯೆರೆ.
आणि आज आता आम्ही चायनीज खायला आता इथून.
ಜನ ಒಂತೆ ಕಮ್ಮಿ ಉಲ್ಲೆರ್ ಮುಲ್ಪ. ತುಲೆ ಚೈನೀಸ್ ಅಂಗಡಿ ಮುಲ್ಪ ಒಂಜಿ ಬಾರಿ ಸೋಕು ದೇವೆರೆನ ಮೂರ್ತಿ ಉಂಡು ಫೋಟೋ ತುಲೆ ಮುಲ್ಪದ.
अभी मैंने बात कर लिया.
ತುಲೆ ಬಾರಿ ಸೋಕುದ ಚೈನೀಸ್ ಅಂಗಡಿ ಉಂದು ಒಂಜಿ ಅಕ್ಲೆನ ಒಂಜಿ ನಂಬುನ ದೇವೆರೆ ನಂಬುನಿ ಅಕ್ಲು ಈ ದೇವೆರೆ ನಂಬುನಿ ಅಕ್ಲು. ತುಲೆ ಬಾರಿ ಸೋಕುಂಡತೆ.
तेरे को क्या सही लग रहा है, क्या सही रहेगा?
ತುಲೆ ಜೋಕುಲು ರಡ್ಡ್ ಜನ ಕುಲೊಂದೆರ್ ಪೂರ ಕುಲ್ಲ ಎಂಕ್ಲೆ ಆರ್ಡರ್ ನನ ಮನ್ಪೊಡಾತ್ರೆ ಎಂಕ್ಲೆಗಿತ್ತೆ.
बाद में
ನನ ಆರ್ಡರ್ ಮನ್ಪುನಿ ದಾದ ಪೂರ ಬೋಡು ಪಂದ್.
ಎನ್ನ ಬ್ಲೂ ಕಲರ್, ನಿನ್ನಲ ಬ್ಲೂ ಕಲರ್.
ಲೇ ಫಸ್ಟಿಗೆ ಬತ್ತೇನೆ ತಿನಿಯರೆ ಸ್ಟಾರ್ಟಿಂಗ್.
थोडा वेळ
ये क्या?
ತುಲೆ ಚೈನೀಸ್ ತಲ್ಪ ನಮಕ್ ಸ್ಟಾರ್ಟಿಂಗ್ ಕೊರ್ಪೆರ್ ಟೈಮ್ ಪಾಸ್ ಆಯೆರೆ. ಅಕ್ಲೆನ ಆರ್ಡರ್ ನಮರ ಆರ್ಡರ್ ರೆಡಿ ಆಯಿ ಬೊಕ್ಕ ಆಪಿನ ಮುಟ್ಟ ಅಕ್ಲು ಇಂದೆನ್ ಕೊರ್ಪೆರ್ ನಮ ತಿನೊಂದು ಉಪ್ಪೆರೆ ನಮಕ್.
Hello ಪಾಪಾ.
टाइमपास टाइमपास पण पेरे.
ಉಂದು ಇತ್ತೆ. ಹ್ಮ್
ಹಲೋ.
ತುಲೆ ಏತ್ ಉಪದ್ರ ಅಂದ್ ಇಂದೆ ಬತ್ತಿನ ಜೋಕ್ಲೆನ.
ಹಲೋ ಪಟ್ಟ. ಹಲೋ ಪಾಪಾ.
ಮುಲ್ಪದಂದುಂದೆ ಚಟ್ನಿ ಮಸ್ತ್ ಎಡ್ಡೆ ಉಂಡು ಮುಲ್ಪದ ಚಟ್ನಿ, ಬಾರಿ ಟೇಸ್ಟ್ ಮುಲ್ಪದ ಚಟ್ನಿ ನಮಕ್.
अरे ಮೇಲೆ क्या?
ಇಂಚ ಮುರ್ಕದೆ
रुक जाओ, रुक जा.
ಪಾಪಾ.
ईशान नेरपेरिते.
पूछ ले, पूछ ले के मन ಬಂದ ಈಗ ನೇರ್ಪೆ ಏನ್ ತೂದು ಕೊರ್ಪೇರೆ full.
ನಮ್ಮ ಆರ್ಡರ್ ಬರ್ಪಿನ ಮುಟ್ಟ ನೇನ್ ತಿನೊಂದು ಕುಲ್ಲು ಕುಲ್ಲುಂಡ ಅಂಡ್ ನಮ್ಮ.
Noodles one by two, rice two by four.
ಇನಿಯಾನು ಬರ್ತದೆ Hotel hotel ತುನು ಪೂರ ಖಾಲಿ ಮಾಡ್ತನಕ ನಮಕೊಂಜಿ ಚೈನೀಸ್ ಕೊರ್ಪೆರ್. ಯಾನಿಕಿ ನೂಡಲ್ ನೂಡಲ್ ಕ್ರಮ ಇದು. ಜಲ್ದಿ ವಿಡಿಯೋ ಲೈಕ್ ಹಾಕ್ಬೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲೆ. ಬಾಯ್ ಬಾಯ್.
ಆಪನೆ
ಎನ್ನ ಪಪ್ಪಲ್ಲ ಗೈಸ್, ಎನ್ನ ಪಪ್ಪಲ್ಲ. ಅದಕ್ಕೆ ಅವನು ಅದಕ್ಕೆ ಅಮ್ಮ ಬಿ ಉಂಡು, ಅದಕ್ಕೆ ಮಾಮು ಬಿ ಉಲ್ಲೆ, ಅದಕ್ಕೆ ಅವು ಅದು.
ಎಂಕ್ಲ ಎಂಜಾಯ್ ಎಂಕ್ಲ ಎಂಜಾಯ್ ಪಾರ್ಟಿ ಪಾರ್ಟಿ
ಪಪ್ಪ ಬಂಡ್ಲತ ಎನ್ನ ಮಾಮು ಬಂಡ್ತೀನಿ.
ಪನ್ನಾಗ ಅಂದು.
ಆಟ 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 ಮಾಮು ಅದಕ್ಕೆ ಅದಕ್ಕೆ ಅವು ಅದು ಮ್ಯಾಗಿ ತಿನ್ನೋಣ.
ಚೈನೀಸ್ ಪಾರ್ಟಿ.
ಮಾಮು ಬಂಡ್ಲ ನಿನ್ನ ಚೈನೀಸ್ ಪಾರ್ಟಿ ಇತ್ತೆ.
ಚೈನೀಸ್.
ಅದಕ್ಕೆ ಇಂದು ಪೋಯಲನ್ನು ಬಟ್ಟೆ ಹೋಟೆಲ್ಗೆ ಹೋಟೆಲ್ಗೆ ಬಟ್ಟೆ ಯಾನು ಹೋಟೆಲ್ಗೆ ಬಟ್ಟಾರು ತಿನ್ನೋನು ಸಬ್ಸ್ಕ್ರೈಬ್.
ಅಂತೂ ಎಂಗ್ಲೆನ ಒಂಜಿ ಆರ್ಡರ್ ಬತ್ತೇನೆ ಅಂತಲೇ ಚಿಕನ್ ಕ್ರಿಸ್ಪಿ ಇಂದು ಸೂಪರ್ ಉಂಡತೆ ತುಲೆಗೆ ಚಿಕನ್ ಕ್ರಿಸ್ಪಿ ಮಸ್ತ್ ಟೇಸ್ಟ್ ಲಂಚನ ಉಂಡು, ಸೂಪರ್ ಉಂಡು ಟೇಸ್ಟ್ ಎಲ್ಲ ಮುಲ್ಪ.
ಅವು ಟೆಂಪಲ್ ಬರ್ತಾರೆ.
ಶೂ
ಐಕಿಂಗ್ ಮುಲ್ಪ ಏಪಲ ಎಂಕ್ಲು ಇಡೇನೆ ಬರ್ಪಿನಿ ಚೈನೀಸ್ ತಿನಿಯರೆ ಇಡೇನೆ ಬರ್ಪಿನಿ. ಮುಲ್ಪದ ಮಸ್ತ್ ಎಡ್ಡೆ ಆಪುಂಡು ಐಟಮ್ ಪೂರ ಮಂತಿನ ಪೂರ ಟೇಸ್ಟ್ ಉಂಡು.
ಕೆಲವು ವರ್ಷ ಆಂಡಲ ಪರೊಂದು.
ಇಂಚ ನಮ್ಮ ಊರುಡು ತಿಕ್ಕಂದ್ ಬೊಂಬಾಯಿಡ್ ಉಂದು ಮಸ್ತ್ ಫೇಮಸ್ ಉಂಡು, ಪೂರ ಜನ ಇಡೇನೆ ಬರ್ಪೆರ್ ಪತ್ತೊಂದು ಪೋರೆ ಪಾರ್ಸಲ್ ಮಕ್ಲೆ ಮಸ್ತ್ ಪೋಪುಂಡು ಮುಲ್ಪರ್ದ್. ತುಲೆ ಬಾರಿ ಸೋಕುಂದೆ ತುಲೆ ತಿನ್ಪುನಿ ಅಕ್ಕ ಬಾರಿ ಸೋಕುಂಡು.
ಫೋಟೋ ಬರ್ಪುಂಡು.
ತುಲೆ ತ್ರಿಬಲ್ ನೂಡಲ್ಸ್ ಬತ್ತನ ಜೋಕ್ಲೆನ ರೆಡಿ ತ್ರಿಬಲ್ ನೂಡಲ್ಸ್ ತುಲೆ.
ಅಂಡ ಬಾಲೆ ಎಂಚ ತಿನ್ಪೆ ಸರಿಕುಳ್ಳು ಸರಿಕುಳ್ಳು ತೊಪ್ಪಲೆ ಎಂಚ
Schezwan triple
ತುಲೆ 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 ನೂಡಲ್ ನೂಡಲ್.
ಸೇಜ್ವನ್ ತ್ರಿಬಲ್ ನೂಡಲ್ಸ್ ಉಂದು ಸೇಜ್ವನ್. ಅದೇ ತುಲೆ ನಮಗೆ ಐಟ್ ಆಮ್ಲೆಟ್
ಇಂದ ಇಂದು
ಹ್ಮ್.
ಜೋಕ್ಲೆಗಂದುವೇ ಇಷ್ಟ ಅಂದೆ triple
ವಿಯಾನ್
ಹಾ, ಹೌದಿಲ್ಲ.
noodles.
ಇಂಜೆ ಐಟ್ ಇಂಚ ಅನ್ಪು ಇಂಚ ಅನ್ಪು ಅವ ವಿಡಿಯೋ
Schezwan triple noodles ಐಟ್ ಆಮ್ಲೆಟ್ ಪೂರ ಬರ್ಪುಂಡತೆ ಅಂಚ ಅಕ್ಲಂದೇನೆ ಜೋಕ್ಲೆಗಿಂದೇನೆ ಕೊರ್ಪುನಿ ಎಂಕುಲು.
ಇಂಚ ಮನ್ಪೆ ತಿನ್ನು ತಿನ್ನು.
ಹ್ಮ್ ಸೂಪರ್ ಉಂಡು, ಮಸ್ತ್ ಟೇಸ್ಟ್ ಉಂಡು ಉಂದುಲ ನೂಡಲ್ಸ್ ಬಾರಿ ಎಡ್ಡೆ ಆಪುಂಡು.
ಇತ್ತೆ ಬಯ್ಯ ಮೂಲೆ ಒಂಜಿ ಚೈನೀಸ್ ಉಂಟು ಬೈದ ಚಿನ್ನ ಬಂಡ ಅಂದು.
ಉಂದೇ ಸೂಪುಲ ಬತ್ತುಂಡು ಐತೊಟ್ಟಿಗೆ ಸೂಪುಲ ಕೊರ್ಪೆರ್ ಅಕುಲು.
ಚೈನೀಸ್ ಚೈನೀಸ್ ತಿನ್ನೆರೆ ಬೈದಾ? ಓ ಎರಡು ಬಂಡ್ರೆ ಅಲ್ಲಿ
ಹಲೋ.
ಉಂದು ಒನ್ ಬೈ ಟೂ ಟೂ ಮಂತಿನಿ ಒನ್ ಬೈ ಟೂ ಮಂತಿನಿ
ಎರಡು ಬಂಡ ಈರ್ ಅಮ್ಮ ಕಲ್ಪರು
ಹಾ, ಏನಂದ?
ಜೋಕ್ಲೆಗ್ ರಡ್ಡ್ ಸೂಪುಲ ಉಂಡು.
ಮಾತೆರ್ಲ ಉಲ್ಲ ಅಮ್ಮ ಪಪ್ಪನ ಬುಡ್ದು
ಸೂಪರ್ ಸೂಪುಲ ಬಾರಿ ಎಡ್ಡೆ ಉಂಡು ಮುಲ್ಪದ.
ಜೋಕುಲ್ಲ ಎಂಕುಲ್ಲ.
ಅಂತೂ ಮುಲ್ಪದ ಚೈನೀಸ್
ಹಾ, ಗೇಮ್ಸ್
ಹಾ
ಅಂತೂ
ಗೇಮ್ಸ್.
ಉಲ್ಲೇರು
ಸೂಪರ್ ಉಪ್ಪುಂಡು ಏಪಲ.
ಸರಿ ಸರಿ ಸರಿ, ಇತ್ತೆ ಬರ್ತಾ.
ಐಕೆ ಎಂಕ್ಲು ಇಡೇನೆ ಏಪಲ ಬರ್ಪುನಿ ಚೈನೀಸ್ ತಿನಿಯರೆ.
ಆರ್ಲ ಏರೆನ ನಾಲ್ ಪಾತೆರೊಂದು ಉಲ್ಲೇರು.
ಯುಗಾದಿದ
ಎನ್ನ ಅಣ್ಣೆ ಬತ್ತನೆ ಎಂಕ್ಲು ಜಾಸ್ತಿ
ಇರ್ನಾಂಡ
ಬೊಕ್ಕ
ಬರ್ಪುನಿ.
ಮನಸ್ಸು
ಆರ್ ಪೂನಾಡ್ ಉಪ್ಪುನಿ, ಆರ್ ಬತ್ತನೆ ಎಂಕ್ಲು ಇಡೆ ಬರ್ಪ.
ಯುಗಾದಿದ ಐಕೆ
ಹಾ
ಆರ್ ಬೊಂಬಾಯಿಗ್ ಬರ್ಪೆರ್ ಎಂಕ್ಲು ಇಲ್ಲಾಗ ಬನ್ನಾಗ ಎಂಕ್ಲು ಚೈನೀಸ್ ತಿನಿಯರೆ ಒಂಜಿ ದಿನ ಇಡೆ ಬತ್ತದು ತಿನ್ಪುನಿ ಮುಲ್ಪ.
ಅವು ಅಲ್ಪದಕ್ಲು ಗೇಮ್ಸ್ ಬೊಕ್ಕ ಎಕ್ಟಿವಿಟಿ ಕೋಡೆ ಪ್ಯಾಷನ್ ಪೇಷನ್
ನನ ಎಂಕ್ಲೆನ ಐಟಮ್ ಪೂರ ಬರೋಡಾತ್ರೆ ನನ ಬರೋಡಾತ್ರೆ ಎಂಕ್ಲೆನ ಐಟಮ್ ಪೂರ.
ಜೋಕುಲ ಮಾತ್ರೆ ಆಯ್ತು ದಾಲ ವರ್ಕ್ ಲೋಕಲ್ ಅಲ್ಪದಕ್ಲು.
ಚೈನೀಸ್ ತಿನ್ನೆರೆ
ಸೂಪು ಪಾರ್ದು ತೂಕ ಎಂಚ ಉಂಡು ತೂಕ ಸೂಪು.
ಚೈನೀಸ್ ಅಂದ ಚೈನೀಸ್ ಎಂಚಿನ ಮಾತ ಉಂಡು ಪಣ್ಣಗ ಅವು ಚಂದ್ರಿಕನ ಚೈನಲ್ ಏನ ಸರ್ಪ್ರೈಬ್ ಏನ ಅವು ಮನ್ಪಲ ಬಿಚ್ಚಂಡ ಬೊಕ್ಕ ಲೈಕ್ ಕೊರು ಐನ್ ಪೂರ ಪನ್ಪಲ ಅದು ಅಲ್ಲ ವಿ ಅಲ್ಲ ವಿಡಿಯೋ ಅವೊಂದುಂಡು.
ಬಾರಿ ಎಡ್ಡೆ ಉಂಡು ಸೂಪು ಸೂಪರ್ ಉಂಡು. ಬಾರಿ ಸೂಪರ್ ಸೂಪು. ನಾನು ಎಂಕ್ಲೆನ ಐಟಮ್
ಹಾ ಚೈನಲ್ ದಿನಾಲ
ನೈಸ್
ಬರೋಡಾತ್ರೆ ಏತ್
ಪಾಡೊಂದಿಪ್ಪೊಲ ಏನ ಮಾತ
ಉಪ್ಪುನ್ನು
ಪೊರ್ತಾಂಡ್ ಆರ್ಡರ್ ಮಂತುದು.
ಅವತ್ತೆಲ್ಲ ಕೇಂಡನೆ
ಅದೇ ಹಿಂಗ ಟಾಪಲೆ ಓಯ್
ಬಡ ಆಪುಂಡು ದಾಲ ತಿನಂದೆ ಗಂಟೆ ಪತ್ತೊಂಜಿ ಆಂಡ ಅಂದ್ ಅಲ್ಲದೆ ಪತ್ತೊಂಜಿ ಗಂಟೆ ಆಂಡದು ಪತ್ತೊಂಜಿ ಗಂಟೆ ಅಂಡ್ ಚೈನೀಸ್ಗ್
ಅಲ್ಪ ಅಲ್ಲ ಕೇಂಡ.
ಇದು ಬಲ ಚೇಂಜ್ ಅಂತ
ಬೋಡಾದ್ ಈತ್ ಪೊರ್ತು ಬಡವು ಕಟ್ಟುದು ಕುಲ್ದೆ ಯಾನ್.
ಹಾ ನಿನ್ನ ಸ್ವರದಲ್ಲಿ ಈತ
ಇದು ಬಲ ಚೇಂಜ್
ಇಂಚಿನ ಯಾನ್ ಏಪಲ
ಕೇಂದ್ರಗೇನು.
ಅಂತನ ಚೇಂಜ್
ಎಂಕ್ಲೆನ ಒರ್ಂಬರೆ ಕೋನ ಸಾಪುಂಡು ಇಲ್ಲ ಆ ಬತ್ತನೆ ಎಂಕ್ಲೆನ ಐಟಮ್
ಮತ್ತೆ ಚೇಂಜ್ ಇದೆ.
ಹಾ
ಬತ್ತುಂಡು. ಎಂಕ್ಲೆನ ಐಟಮ್ ಬತ್ತುಂಡು ಮುಲ್ಪ ತುಲೆ
ಅತ್ ಕಾಸು ಅವೇನ ಮನ್ಪೇರು ಅವು ಏತು ಆವಡಿಗೆ ಒಂಜಿ ಸಾವಿರದ ಮಿತ್ತ್ ಬೋಡುಗೆ
ತುಲೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್. ಹಾ
ಉಂದು ಎಂಕ್ಲೆನ ಐಟಮ್ ಬಾರಿ ಸೂಪು.
ದುನು ಲಯನ್ನ
ಎಂಕ್ಲೆಗ್ಲ ಆಮ್ಲೆಟ್ ಉಂಡು.
ಅಂಚ ಇನಿ ಬತ್ತೀನಿ ನಾನು.
ಉಂದೇ ಸೇಜ್ವನ್ ತ್ರಿಬಲ್ ರೈಸ್ ಉಂದು ಸೇಜ್ವನ್ ತ್ರಿಬಲ್ ರೈಸ್ ನುಪ್ಪುಂಡು ಒಂಚೂರು ಐಟ್ ನೂಡಲ್ಸ್ ಮಿಕ್ಸ್ ಬೊಕ ಆಮ್ಲೆಟ್.
ಅಕ್ಲೆ ಪನ್ಪುನ ಎನ್ನ ಇಲ್ಲಲ ಒಣಸ್ ಅನ್ಪೇರು ಪಂಡ ಎನ್ನ ಇಲ್ಲಲ್ ಯಾನ್ ಮನ್ಪುನ ಮಾತ ಅಕ್ಲೆ ಗೊತ್ತುಂಡು ಯಾನ್ ಮನ್ಪೆ ಆಟಿಂದು. ಐಕೆ ಎಂಕಲ್ನ ಅಲ್ಪದ ಮಾತ ಸೊರ ಇಪ್ಪುನದ ಐನ ಅಡೆಗೆ ತೊನ್ಪುದು ಅವ್ಲು ಉಂಟು ನೀನು
ನೆಕ್ಕಲ ಎಂಕ್ಲೆಗ್ ಸೂಪ್ ಬರ್ಪುಂಡು ತುಲೆ.
ಅಮ್ಮ.
ತುಲೆ ಹಸ್ಬೆಂಡ್ ಲ ಉಲ್ಲೆರ್.
ಜೋಕುಲು ಜೆತ್ತೆರಾ?
ಇತ್ತೆ ತುಲೆ ಎಂಕ್ಲೆನ ಐಟಮ್ ಎಂಚ ಉಂಡು ಉಂದು ತೂಕ ತ್ರಿಬಲ್ ರೈಸ್
ನಿನ್ನ ಆಂಡ ವನಸಾಂಡ.
ಬಾಲೆದ ಎಕ್ಸಾಮ್ ಆಂಡ್ ಸ್ಕೂಲ್ ಚಾಲು ಉಂಡುಗೆ ಒರ್ಂಬ ತಾರೀಕು ಮುಟ್ಟ ಸ್ಕೂಲು. ಎಕ್ಸಾಮ್ ಆಂಡ್ ಹೌದಾನ ಈ ಸರ್ತಿ ಚಾಲು ದೀತೀನಿ. ಏನೋ ಗೌರ್ಮೆಂಟ್ ರೂಲ್ ಬರೋದುಂಡಿಗೆ ಮೇ ಮಾತ್ರ ರಜೆ ಕೊಡುಗೆ, ಏಪ್ರಿಲ್ ರಜೆ ಕೊರ್ರೆಜ್ಜಿ. ಅಂಚಕ್ಲು ಒರ್ಂಬ ತಾರೀಕು ಮುಟ್ಟ ಚಾಲು ದೀತೆರ್.
ಸೋಕುಂಡು ಸೋಕಾತನು ಮಂತನಲ್ಲ ಟೇಸ್ಟ್ ಉಂಡು ಅಕ್ಲೆನ ಐಟಮ್. ಉಪ್ಪು ಖಾರ ಪೂರ ಎಡ್ಡೆ ಆತನು.
ಶೆಜ್ವಾನ್ ಚಟ್ನಿ. ಅದೇ.
ಹಾಂ, ಬೊಕ ದಾಲ
ಈತ ಐಟಮ್ ಮಂತದ.
ಅಮೇರು ಮೋಮೋಸ್ ಕೊಂತಿದ್ದಾರೆ.
ಕೊರಡ ಬೇಡ ಊರು ಬರ್ಪದ ಯಾ ಮನ್ಪೆನಿಗೆ ಪಂಡಲ ಅಂದ.
ಮೋಮೋಸ್ ದುಂಡೆ ಬಂದಿದ್ದೀನಿ ನಾನು.
ನೂಡಲ್ಸ್ ನೂಡಲ್ಸ್
ಹಾಂ, ಸರಿ ಸರಿ, ಬಾಯ್
ತುಲೆ
ನೂಡಲ್ ಬುಕೊಂಜಿ.
ಬಾಯ್ ಬಾಯ್.
ನೂಡಲ್ಸ್.
ತುಲೆ ಈ ಚಟ್ನಿ ದೊಟ್ಟಿಗೆ ಇಂಚ ಮಿಕ್ಸ್ ಮನ್ಪೊಡು. ಮಿಕ್ಸ್ ಮಂತುದು ಚಟ್ನಿ ಖಾರ ಉಂಡು. ಚಟ್ನಿದೊಟ್ಟಿಗೆ ಇಂಚ ಮಂತುದು ತಿಂದುಂಡ
ಚಟ್ನಿ.
ಖಾರ ಉಂಡು.
ಬಾರಿ ಟೇಸ್ಟ್ ಆಪುಂಡು.
ತೂದು.
ಉಂದುಲೆಂದು ಚಟ್ನಿ ಮಸ್ತ್ ಎಡ್ಡೆ ಆಪುಂಡು. ತುಲೆ ಎಂಕ್ಲೆನಲ ಸೂಪು ಬತ್ತುಂಡು, ಎಂಕ್ಲೆನ ಸೂಪ್ಲ ಬತ್ತುಂಡು.
ಅರೆ soup soup. My happy day.
Okay ಅಂಚನೆ ಎಂಕ್ಲೆ ಯಾನ್ ಇಂತ ವಿಡಿಯೋ ನಿಟೇನೆ ಎಂಡ್ ಮಂತೊಂದುಲ್ಲೆ. ಎಂಕ್ಲೆ ಚೈನೀಸ್ ತಿಂದದು ಬಂಜಿ ಗಟ್ಟಿ ಮಂತದು ಬತ್ತ. ತುಲೆ ಇತ್ತೆ ರೋಡ್ ಖಾಲಿ ಉಂಡು. ಮುಲ್ಪ ಗೊಬ್ಬೊಂದು ಉಲ್ಲೆರ್ ತುಲೆ ಜೋಕುಲು ಮುಲ್ಪ ಪಿರಾವುಡು. ತುಲೆ ಇತ್ತೆ ಮುಲ್ಪ ಬಾಲ್ ಗೊಬ್ಬೊಂದುಲ್ಲ. Okay, bye, thank you. ಏರೆನ channel ತೂವೊಂದುಲ್ಲೆರ please subscribe ಮನ್ಪುಲೆ, ಸಪೋರ್ಟ್ ಮನ್ಪುಲೆ ಪಂದ್ ಇಂತ ವಿಡಿಯೋ ಎಂಡ್ ಮಂತೊಂದುಲ್ಲೆ.